ಕಾಂಗ್ರೆಸ್ಸು ಮೃದು ಕೋಮುವಾದಿಯಾಗಿತ್ತು, ಈಗ ನೇರ ಕೋಮುವಾದಿಯಾಗಿದೆ ಮತ್ತು ಜಾತಿವಾದಿಯಾಗಿದೆ.
ಜಾತಿವಾದಿ,
ಪರಿಶಿಷ್ಟ ಜಾತಿ ವರ್ಗಗಳು, ಬುಡಕಟ್ಟು ಜನಾಂಗದ ನಿಗಮಗಳೇನಿದ್ದಾವೆ, ಆ ನಿಗಮಗಳು ಒಂದು ಪೈಸಾ ಕೂಡ ನಿಗಮದಲ್ಲಿಲ್ಲ. ಪರಿಶಿಷ್ಟ ಜಾತಿ ವರ್ಗಗಳ ಗುತ್ತಿಗೆ ಪಡೆದಂಥ ಮುಖ್ಯಮಂತ್ರಿ, ಸಂವಿಧಾನ, ಬಾಬಾ ಸಾಹೇಬ್ರು ಅಂಬೇಡ್ಕರ್ ಅಂತ ಹೇಳಿ ಪುಂಖಾನುಪುಂಖವಾಗಿ ಹೇಳೋ ಅಂಥ ಸಿದ್ದರಾಮಯ್ಯನವರು ಇವತ್ತು ಸಂಪೂರ್ಣವಾಗಿ ಕಾಂಗ್ರೆಸ್ಸು ಮತ್ತು ಸಿದ್ದರಾಮಯ್ಯನವರು ಬದಲಾಗಿದ್ದಾರೆ. ಕಾಂಗ್ರೆಸ್ಸು ಮೃದು ಕೋಮುವಾದಿಯಾಗಿತ್ತು, ಈಗ ನೇರ ಕೋಮುವಾದಿಯಾಗಿದೆ ಮತ್ತು ಜಾತಿವಾದಿಯಾಗಿದೆ.
ಜಾತಿವಾದಿ,
ಸಿದ್ದರಾಮಯ್ಯನವರು ಹೇಳೋದೊಂದು ಮಾಡೋದೊಂದು. ಪರಿಶಿಷ್ಟ ಜಾತಿ ವರ್ಗಗಳ ಎಲ್ಲ ಕಾರ್ಯಕ್ರಮಗಳ, ಕಲ್ಯಾಣ ಕಾರ್ಯಕ್ರಮಗಳನ್ನು ರದ್ದು ಮಾಡಿದ್ದಾರೆ, ಸ್ಥಗಿತ ಮಾಡಿದ್ದಾರೆ. ಪರಿಶಿಷ್ಟ ಜಾತಿ ವರ್ಗಗಳು, ಬುಡಕಟ್ಟು ಜನಾಂಗದ ನಿಗಮಗಳೇನಿದ್ದಾವೆ, ಆ ನಿಗಮಗಳು ಒಂದು ಪೈಸಾ ಕೂಡ ನಿಗಮದಲ್ಲಿಲ್ಲ, ಒಂದು ಅಭಿವೃದ್ಧಿ ಕಾರ್ಯಗಳು ನಡೆದಿಲ್ಲ, ಯಾವ ಮಾಧ್ಯಮಗಳು ಸರಿಯಾಗಿ ವರದಿ ಮಾಡಿಲ್ಲ. ಈಗ S C S P T S P ಪರಿಶಿಷ್ಟ ಜಾತಿ ವರ್ಗಗಳ ಅಭಿವೃದ್ಧಿ ಕಾರ್ಯಕ್ರಮಗಳೇನಿದ್ದಾವೆ, ಆ ಕಾರ್ಯಕ್ರಮಕ್ಕೆ ಕೊಟ್ಟಂಥ ಹಣ ಏನಿದೆ, ಎಲ್ಲ ಹಣವನ್ನು ಸಿದ್ದರಾಮಯ್ಯನವರು ಬಾಚಿ
ಗ್ಯಾರಂಟಿ,
ಐದು ಗ್ಯಾರಂಟಿಗಳಿಗೆ ಹಾಕಿದ್ದಾರೆ, ಮೇಲ್ಸಾತುವೆಗಳಿಗೆ ಹಾಕಿದ್ದಾರೆ, ರಸ್ತೆ ದುರಸ್ತಿಗಳಿಗೆ ಹಾಕಿದ್ದಾರೆ, ಕೊನೆಗೆ ಹುಲಿ ಸಂರಕ್ಷಣೆಗೆ ಹಾಕಿದ್ದಾರೆ.
ಹುಲಿ ಸಂರಕ್ಷಣೆ,
ಅಂದರೆ ಪರಿಶಿಷ್ಟ ಜಾತಿ ವರ್ಗದವರು ದನಿಯಿಲ್ಲದ ಸಮಾಜ, ಇವರ ಹಣವನ್ನು ದೋಚಿದ್ರೆ ಯಾರು ಕೇಳೋರಿಲ್ಲ ಅಂತ ನನದರಣೆ ನಿರ್ಲಕ್ಷ್ಯತೆ.
ಬನ್ನೇರುಘಟ್ಟಕ್ಕೆ
ಈ ಅಲೆಮಾರಿಗೂ ಕೂಡ ತೀರಾ ದ್ರೋಹಗಳನ್ನು ಮಾಡಿದ್ದಾರೆ. ಅಂದರೆ ಕಟ್ಟಕಡೆ ಸಮಾಜಗಳನ್ನು ಮೇಲೆತ್ತಬೇಕು ಅಂತ ಸಂವಿಧಾನ ಹೇಳಿದರೆ, ಬಾಬಾ ಸಾಹೇಬರು ಹೇಳಿದರೆ, ಅವರ ಪರಿಕಲ್ಪನೆಗಳು, ಅವರ ಆಶಯಗಳನ್ನು ಮಣ್ಣು ಕೂಡಿಸುವಂಥ ಕೆಲಸಗಳನ್ನು ಸಿದ್ದರಾಮಯ್ಯನವರು ಪದೇ ಪದೇ ಮಾಡಿದ್ದಾರೆ. ಮತ್ತು ಅವರಿಗೆ ಕಿವಿ, ಕಣ್ಣು ಮತ್ತು ಮನಸ್ಸು, ಹೃದಯ ಇಲ್ಲ. ಮನಸ್ಸಿನ ಆಳದಲ್ಲಿ ಪಾತಕಿ ಗುಣಗಳನ್ನು ಇಟ್ಕೊಂಡಿದ್ದಾರೆ. ಅವರು ಏನಿದ್ರು ಮೇಲ್ಮುಖವಾಗಿ ಚಲಿಸುವಂತಹ ಕಾರ್ಯಕ್ರಮಗಳನ್ನು ಮತ್ತು ದೊಡ್ಡ ದೊಡ್ಡ ಭೂಮಾಲೀಕರು ಮತ್ತು ಜಾತಿವಾದಿಗಳು, ಕೋಮುವಾದಿಗಳೊಟ್ಟಿಗೆ ಅವರ ನಿಕಟ ಸಂಬಂಧ ಇದೆ.
ಬಂಡವಾಳ.
ಕೆಳವರ್ಗಗಳೊಟ್ಟಿಗೆ ಅವರು ಹೃದಯ ಪೂರ್ತಿ ಹೊರಟೋಗಿದೆ, ಸತ್ತೋಗಿದೆ ಅಂತ ಹೇಳಿದ್ರೆ ತಪ್ಪಾಗ್ತದೆ. ಆದ್ದರಿಂದ ಇದು ಭಾಳ ನೋವಾಗಿದೆ. ಇದೇ ಮನಸ್ಥಿತಿ ಕಾಂಗ್ರೆಸ್ಗೆ ಮತ್ತು ಸಿದ್ದರಾಮಯ್ಯನವರು ಮುಂದುವರೆದ್ರೆ ಇಡೀ ರಾಜ್ಯಾದ್ಯಂತ ಉಗ್ರ ಹೋರಾಟವನ್ನು ಮಾಡ್ತೇವೆ. ಈಗಾಗಲೇ ಮೂವತ್ತು ದಲಿತ ಸಂಘಟನೆಗಳೆಲ್ಲ ನಮ್ಮೊಟ್ಟಿಗೆ ದಲಿತ ಸಂಘಟನೆಗಳ ಒಕ್ಕೂಟ ಭದ್ರವಾಗಿ ಸಂಘಟನೆಯಾಗಿದೆ. ಈ ಮುಂದಿನ ದಿನದಲ್ಲಿ ಈ ಸರ್ಕಾರಕ್ಕೆ ಬುದ್ಧಿ ಕಲಿಸ್ತೇವೆ. ಸಿದ್ದರಾಮಯ್ಯನವರು ಏನು ಕಾಂಗ್ರೆಸ್ಸೇತರ ಪಕ್ಷದಲ್ಲಿ ಇದ್ದರು, ಅದೇ ಕೆಲಸಗಳನ್ನು ಜನತಾ ಪರಿವಾರದಲ್ಲಿ ಇದ್ರಲ್ಲ, ಅದೇ ಕೆಲಸಗಳನ್ನು ಜಾತಿವಾದಿ ಸಂಘಟನೆ, ಜಾತಿವಾದಿ ಕೆಲಸವನ್ನು, ಕೋಮುವಾದಿ ಕೆಲಸವನ್ನು ಮುಂದುವರೆದವ್ರೆ. ಇದು ಇದೇ ಥರ ಮುಂದುವರೆದ್ರೆ ಇಡೀ ಕಾಂಗ್ರೆಸ್ ಮುಕ್ತ ರಾಜ್ಯ ಆಗೋದ್ರಲ್ಲಿ ಮಾತಿಲ್ಲ.